ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿಲ್ಲ. ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಇಟ್ಟಂಥ ಹಣ ಕೂಡ ವಾಪಸ್ ತಗೊಂಡಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ ನಮ್ಮದೇನು ಆಕ್ಷೇಪಣೆ ಇಲ್ಲ, ಬಡವ್ರಿಗೆ ಕೊಡಲಿಕ್ಕೆ ಕೊಡಿ, ಆದರೆ ಅಭಿವೃದ್ಧಿ ಬಂದ್ ಮಾಡಿ ಗ್ಯಾರಂಟಿ ಹಣ ಹಂಚಿ ಓಟ್ ಹಾಕ್ಸ್ಕೊಳ್ಳೋದಲ್ಲ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಗ್ಯಾರಂಟಿ ಇರಬಾರ್ದು. ಅಭಿವೃದ್ಧಿ first. S C S T ಜನಾಂಗದ ಬಗ್ಗೆ ಹೇಳೋದಾದರೆ ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಒಂದು ವರ್ಷ ಎರಡು ಮೂರು ತಿಂಗಳಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡಿದ್ದಾರೆ. ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದಲ್ಲ. ಎಸ್ ಟಿ ಎಸ್ ಟಿ ಹಣ ಅವ್ರ ಕಲ್ಯಾಣಕ್ಕಾಗಿ, ಅವ್ರ ವೈಯಕ್ತಿಕ ಅಭಿವೃದ್ಧಿಗಾಗಿ, ಅವ್ರ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಅವ್ರನ್ನ ಉದ್ಯೋಗಪತಿ ಮಾಡಲಿಕ್ಕೆ, ಭೂ ಒಡೆತನ ಯೋಜನೆಗೆ, ಮನೆ ಕಟ್ಟಲಿಕ್ಕೆ, ನೀರಾವರಿ ಸೌಲಭ್ಯಗಳನ್ನ ಮಾಡಿಕೊಡ್ಲಿಕ್ಕೆ, ಅವರು ಸ್ವತಂತ್ರವಾಗಿ ಅವ್ರ ಕಾಲ ಮೇಲೆ ನಿಲ್ಲುವ ಹಾಗೆ ಕಾರ್ಯಕ್ರಮಕ್ಕೆ ಉಪಯೋಗ ಮಾಡಬೇಕೇ ಹೊರತು ಚೀಪ್ ಪಾಪ್ಯುಲಾರಿಟಿ ಸಲುವಾಗಿ ಹಣ ಹಂಚಿ ಓಟ್ ಹಾಕ್ಸ್ಕೊಳ್ಳೋದು ಮಹಾ ಅಪರಾಧ ಮತ್ತು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಡೀತಕ್ಕಂಥ ಕಾರ್ಯಕ್ರಮ.